ನಾವು ಗಿಫ್ಟ್ ಹ್ಯಾಂಪರ್ನ ಕೊಡ್ತಾ ಇದೀವಿ ವೆಡ್ಡಿಂಗ್ ಕಾರ್ಡ್ ಜೊತೆ.
ನಾಮದ್ ಭರಣಿ.
ವ್ಲಾಗ್ ಮಾಡೋದಕ್ಕೋಸ್ಕರ ಹೊಸ ಕ್ಯಾಮ್ರಾ ತರಿಸಿದೀವಿ.
ಓ,
ವಾವ್,
ಬೆಳ್ಳಿ ಹ್ಯಾಂಪರ್ ಸ್ಪೂನು.
ಬೆಳ್ಳಿ ಬಟ್ಲು.
ಎಷ್ಟು ದಿನದ ಕನಸು ಗೊತ್ತಾ ಇದು.
ಮತ್ ನನಗೆ ಯಾಕೆ ಕಳ್ಸಿದ್ರಿ? ಇದು ಆಮೇಲೆ ತೋರ್ಸೋಣ ಇರಿ, ಫಸ್ಟ್ ಇದು ತೋರ್ಸ.
ಚೆನ್ನಾಗ್ ಹಾಕ್ಯವ್ರೋ ಇಲ್ವೋ ಅಂತ ಹಿಂಗ್ ಹಿಡ್ಕೊಂಡ್ ನೋಡು. ಓ, ನೀನ್ ಆಮೆ ತಕೊಂಡ್ ಬಂದ್ಬಿಡವ.
ಓ,
ಅದ್ರ ಮೇಲೆ ಕುತ್ಕೊಂಬ. ನಮಸ್ಕಾರ ಎಲ್ರಿಗೂ, welcome back to our YouTube
YouTube channel.
YouTube channel
channel. ಏನ್ ಸಮಾಚಾರ, ಎಲ್ರು ಹೇಗಿದ್ದೀರಾ?
ಎಲ್ರು ಹೆಂಗಿದ್ದೀರಾ?
ಸೊ ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ನಾವು ಅಮೆಝಾನ್ ಅಲ್ಲಿ ಒಂದು ಕ್ಯಾಮ್ರಾನ ಆರ್ಡರ್ ಮಾಡಿದೀವಿ. That is so special. ಹಾಗೇನೆ ಇದೇ ವ್ಲಾಗ್ ಅಲ್ಲಿ ನಾವು ಗಿಫ್ಟ್ ಹ್ಯಾಂಪರ್ನ ಕೊಡ್ತಾ ಇದೀವಿ ವೆಡ್ಡಿಂಗ್ ಕಾರ್ಡ್ ಜೊತೆ. ಅಂಡ್ ವೆಡ್ಡಿಂಗ್ ಕಾರ್ಡ್ ಹೇಗಿದೆ ಅಂತಾನು ಕೂಡ ರಿವೀಲ್ ಮಾಡ್ತಾ ಇದೀವಿ. ಅಂಡ್ ಜೊತೆಗೆ ಸೆಲೆಬ್ರಿಟೀಸ್ಗೆ ಅಂತಾನು ಕೂಡ ಗಿಫ್ಟ್ ಹ್ಯಾಂಪರ್ಸ್ ಅನ್ನ ರೆಡಿ ಮಾಡಿಸಿದೀವಿ. ಸೊ ಇದಿಷ್ಟು ಕೂಡ ಇದೇ ವ್ಲಾಗ್ ಅಲ್ಲಿ ಇರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅಂಡ್ ಕ್ಯಾಮ್ರಾ ಯಾವುದು? ಎಸ್, ನಾವು ವ್ಲಾಗ್ ಮಾಡೋದಕ್ಕೋಸ್ಕರ ಹೊಸ ಕ್ಯಾಮ್ರಾ ತರಿಸಿದೀವಿ. That is DJI Osmo 3 camera. So actually ಇದು ಮುಂಚೆನೂ ಇತ್ತು ನಮ್ಮ ಹತ್ರ. ಅದೇನೋ ಲೈಕ್ ಫ್ರೆಂಡ್ ನಮಗೆ ಸ್ವಲ್ಪ ದಿವಸಕ್ಕೆ ಅಂತ ಕೊಟ್ಟಿದ್ರು, ಅವ್ರಿಗೆ ರಿಟರ್ನ್ ಮಾಡಿದ್ವಿ. ನಮ್ಮ ಹತ್ರ ಕ್ಯಾಮ್ರಾ ಇರ್ಲಿಲ್ವಲ್ಲ, ಫೈನಲಿ ನಾವು ಇನ್ನೊಂದು ಕ್ಯಾಮ್ರಾ ತಗೊಂಡ್ವಿ. ಸೊ ಈ ಕ್ಯಾಮ್ರಾ ಸ್ಪೆಸಿಫಿಕೇಶನ್ ಅದೆಲ್ಲ ಹೇಳ್ಕೊಂಡು ಕುತ್ಕೊಳ್ಳಲ್ಲ ನಾನು, ಯಾಕೆಂತಂದ್ರೆ ಇದು ನೀವು ಗೂಗಲ್ ಅಲ್ಲಿ ಚೆಕ್ ಮಾಡ್ಬಿಟ್ರೆ ಬಂದ್ಬಿಡುತ್ತೆ. ಬಟ್ ಅನ್ಬಾಕ್ಸ್ ಮಾಡೋದಂತೂ ವಿಡಿಯೋ ಇರ್ಬೇಕಲ್ವಾ, ಸೊ ಅದೊಂಥರ.
ಅನ್ಬಾಕ್ಸು ಮತ್ತೆ ಅದೆಷ್ಟು ರೂಪಾಯಿ
ಹಾ, ಇದು ಆಕ್ಚುಲ್ ಬಂದು 69,000, 69,000 ಆಗುತ್ತೆ. ಸ್ಪೆಸಿಫಿಕೇಶನ್ಸ್ ಅಂತ ಆಕ್ಚುಲ್ ಆಗಿ ಅದರಲ್ಲಿ ಮೇಯ್ನ್ ಆಗಿ ಏನೋ ನಾನು ಹೇಳ್ತಾ ಕುತ್ಕೊಂಡ್ರೆ ಅದು ನಿಮಗೆ ಬೋರ್ ಹೊಡೆದ್ ಬಿಡುತ್ತೆ. ಅದಕ್ಕೆ ಜಸ್ಟ್ ಅನ್ಬಾಕ್ಸಿಂಗ್ ವಿಡಿಯೋ ಮಾತ್ರ.
ಅದಕ್ಕೆ ಅಂತಾನೆ ಟೆಕ್ ವಿಡಿಯೋಸ್ ಮಾಡೋರು ಮಾಡಿರ್ತಾರೆ, ಅದ್ರ ಚೆಕ್ ಮಾಡಿ ಆರಾಮಾಗಿ.
ಸೊ
ಬ್ಯಾಗ್ ಕೊಟ್ಟಿಲ್ವಾ?
ಫೈನಲಿ ನನ್ನ ಕ್ಯಾಮರಾ ಬಂತು. ಎಷ್ಟು ದಿನದ ಕನಸು ಗೊತ್ತಾ ಇದು, ಯಪ್ಪ. Yes, so this is our camera.
ಏ, ಹೆಂಗ್ ತೆರಿಕೊಂಡ್ಬಿಡ್ತು
Big boss, big boss.
ನೋಡಿ, ಹಾಯ್.
ನಿಮ್ಮ ಹತ್ರ ಇದ್ದಿದ್ದು ಓಲ್ಡ್ ಮಾಡಲ್ಲ ಇದ್ರಲ್ಲೇ ಅಥವಾ ಸೇಮ್ ಮಾಡಲ್ಲ?
ಸೇಮ್ ಮಾಡಲ್ಲ. ಅವರು ನಮಗ್ ಸ್ವಲ್ಪ ದಿವಸ ಯೂಸ್ ಮಾಡಕ್ಕೆ ಅಂತ ಕೊಟ್ಟಿದ್ರೆ ನಾ ಪೂರ್ತಿ ನಾವೇ ಇಟ್ಕೊಳಕಾಯ್ತದಾ?
ಅಲ್ಲ ಅಲ್ಲ, ಅದು ಹಳೆ ಮಾಡಲ್ಲ ಅಥವಾ ಇದೇ ಮಾಡಲ್ಲ ಅಂತ.
ಇದೆ ಸೇಮ್ ಮಾಡಲೆ, ಸೇಮ್ ಮಾಡಲೆ.
ಗೈಸ್, ಇದ್ರಲ್ಲಿ ಪವರ್ ಬ್ಯಾಂಕ್ ಎಲ್ಲ ಕೊಡ್ತಾರೆ.
ಸೊ ಇನ್ ಮುಂದಿನ ವಿಡಿಯೋ ಇದೇ ಕ್ಯಾಮ್ರಾದಲ್ಲಿ ಕಂಟಿನ್ಯೂ ಆಗುತ್ತೆ. Keep on watch. S, ಮೊದಲಿಗೆ ನಾವು ನಮ್ಮ ವೆಡ್ಡಿಂಗ್ ಕಾರ್ಡನ್ನು ನಮ್ಮ ಮನೆ ದೇವರಾದ ಸೋಮೇಶ್ವರ ಹಾಗೆ ಹೆಣ್ಣು ದೇವರಾದ ಲಕ್ಷ್ಮೀದೇವಿ ದೇವಸ್ಥಾನದಲ್ಲಿ ಕೊಟ್ಟು ಪೂಜೆ ಮಾಡಿಸಿ, ನಂತರ ಕಾರ್ಡನ್ನು ನಮಗೆ ಮುಖ್ಯವಾಗಿ 5 ಜನ ಮುತ್ತೈದೆಯರಿಗೆ ನಮ್ಮ ವೆಡ್ಡಿಂಗ್ ಕಾರ್ಡು.
ಹೆಣ್ಣು ಗಂಡು.
ಎಸ್, ಎಷ್ಟು ಯುನೀಕ್ ಆಗಿರುವಂಥ ವೆಡ್ಡಿಂಗ್ ಕಾರ್ಡನ್ನ ನನ್ನ ಸೆಲೆಕ್ಷನ್ ಇದು. ಆಕ್ಚುಲಿ ನಂದು ಮತ್ತೆ ನಮ್ಮ ಹುಡುಗಿ ಸೆಲೆಕ್ಷನ್ ಇದು. ಇದು ನಮ್ಮ ವೆಡ್ಡಿಂಗ್ ಕಾರ್ಡು. ಅಂಡ್ ಈಗ ಗಿಫ್ಟ್ ಅನ್ನ ಓಪನ್ ಮಾಡ್ತೀವಿ. ಇದು ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡಿದ್ದು ಜಿಶಾ. ಎಸ್, ಜಿಶಾ ಆಕೃತಿ. ಮಿಸ್ಟೇಕ್ ಆಗ್ಬಿಡಿ. ಕಾಂಟ್ಯಾಕ್ಟ್ ನಂಬರು ಅಂಡ್ ಪೇಜನ್ನು ಕೂಡ ಮೆನ್ಷನ್ ಮಾಡಿರ್ತೀನಿ ಏನು ಡಿಸ್ಕ್ರಿಪ್ಷನ್ ಅಲ್ಲಿ.
ಡಿಸ್ಪ್ಲೇ ಮೇಲೆ ಕೂಡ ಬರ್ತಾ ಇರುತ್ತೆ ನೋಡಿ.
ಎಸ್, ನೋಡಿ ಇವಾಗ ಇದನ್ನ ಓಪನ್ ಮಾಡೋಣ. ಹತ್ರ ತಗೊಂಬ ಮಗು, ಹೆಂಗಿದೆ ನೋಡುವ.
ಏನೇನು ಕೊಟ್ಟಿದ್ದಾರೆ.
ನಾವು ಒಂದ್ ನೆನಪಿಗೆ ಅಂತ ಇಟ್ಕೊಳ್ಳೋಣ.
ಇದು ಆಕ್ಚುಲಿ ಇನ್ನೊಂದೇನು ಅಂತಂದ್ರೆ, ಈ ಗಿಫ್ಟ್ ಹ್ಯಾಂಪರ್ನು ಕೂಡ ಸೆಲೆಕ್ಟ್ ಮಾಡಿದವನು ಇವನೇ,
ಎಸ್
ಎಲ್ಲ ಹೀಗೆ ಇರಬೇಕು ಅಂತ. ಸೊ ಇದು ಮೇಲ್ಗಡೆ ಫ್ಲವರು, ಜೊತೆಗೆ ಇದಕ್ಕೊಂದು ರಬ್ಬರ್ ಬ್ಯಾಂಡ್ ಹಾಕಿದ್ದಾರೆ. ಸೊ ಇದರಲ್ಲಿ ಭಾಗ್ಯಮ್ಮಂಗೆ ತುಂಬಾ ಇಷ್ಟ ಆಗುವಂತ ಬೆಳ್ಳಿ ಗಣೇಶ ಇದೆ.
ಎಸ್, ಅದು ಕೂಡ 999 ಪ್ಯೂರಿಟಿ ಬೆಳ್ಳಿ ಗಣೇಶ.
ಏ ಯಶು,
ಇಲ್ಲ ಹಾಕೋರ್ ನೋಡಿ,
ಯಶು, ಏಯ್ ನನಗ್ ಗಿಫ್ಟ್ ಕೊಟ್ಟು ಕರಿಯಲ್ವಾ ನೀವು?
ಎಸ್, 999. ನೀನೇ ಗಿಫ್ಟ್ ಬೇರೆ ಕೊಟ್ಬಿಟ್ಟು ಕರಿಬೇಕಾ?
ನೀವೇ ಗಿಫ್ಟು, ನೀವೇ ಗಿಫ್ಟು.
ಸೊ ಇದು ಬೆಳ್ಳಿ
ಗಣೇಶ.
Ganesha,
S, ಏನಿರುತ್ತೆ ಅಂತಂದ್ರೆ 999
silver, pure silver Ganesha ಅಂತ.
ಪ್ಯೂರ್ ಸಿಲ್ವರ್
ಪ್ಯೂರ್ ಸಿಲ್ವರ್ ಗಣೇಶ ಒಂದು, ಅದ್ರ ಜೊತೆಗೆ
ಓ, ರೇಷ್ಮೆ ಸೀರೆ ಹಾಕೊಳ್ಳೋರ್ಗೆ ಬಳೆನುವೆ.
ಬಳೆ,
ಐ ಸಾಕ್
ಎಸ್ ಮುತ್ತೈದೆಯವರಿಗೆ ಬಳೆ ಕೂಡ ಕೊಡ್ತಿದ್ದಾರೆ.
ಹುಡುಗರ್ಗೆ ಏನ್ ಕೊಡ್ತೀರಾ?
ಒನ್ ಬೈ ಒನ್ ತೆಗೆಯೋಣ.
ಕ್ಯಾಂಡಲ್
ನಿನಗೆ ಕ್ಯಾಂಡ್ಲು ಅಂದ್ರೆ ನಾವೆಲ್ಲ ಮಕ್ಕಳಲ್ಲಿ ಮೇಕಪ್ ಹಾಕ್ದಾಗ ಚೆನ್ನಾಗ್ ಹಾಕ್ಯವ್ರೋ ಇಲ್ವೋ ಅಂತ ಹಿಂಗ್ ಹಿಡ್ಕೊಂಡ್ ನೋಡು.
ಓ, ಬಳೆ ಅವ್ರ ಮಿಸ್ಸಸ್ಗೆ ಅಥವಾ ಅವ್ರ ಹುಡುಗಿ ಕೊಡ್ಲಿ ಅಂತ. ಸೆಂಟ್ ಕ್ಯಾಂಡಲ್ ಇದು,
ಬೇಕು ಅಂದ್ರೆ ಅರ್ಶಿನ
ಏ
ಗಮ್ ಅಂತ ಐತೆ.
ಕುಂಕುಮನು ತಗೋ, ಪರವಾಗಿಲ್ಲ, ಬೇಜಾರ್ ಮಾಡ್ಕೊಳಲ್ಲ.
ಏ ಒನ್ ಬೈ ಒನ್ ತೆಗಿರೋ, ಕನ್ಫ್ಯೂಸ್ ಆಗುತ್ತೆ.
ಆಯ್ತಾ?
ನೋಡಿ ಇದೆಷ್ಟು ಬ್ಯೂಟಿಫುಲ್ ಆಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು ಅಲ್ಲ, ಒಂಥರ ಯುನಿಕ್ ಆಗಿ ಸೆಲೆಕ್ಟ್ ಮಾಡಿದ್ದಾರೆ. ಇದು ಒಂದು. ಅಂಡ್ ಭಾಗ್ಯಮ್ಮಂಗೆ ತುಂಬಾ ಇಷ್ಟ ಆಗಿದ್ದಿದು
ಈ ಅಷ್ಟು
ಕುಂಕುಮದ ಭರಣಿ,
ಕುಂಕುಮದ ಭರಣಿ.
ಅಲ್ಲ ನಾಮದ್ ಭರಣಿ
ಏನ್ ಭರಣಿ? ಏ ಇಲ್ಲ ಇಲ್ಲ, ಹೇಳಿ ಹೇಳಿ ಇಂಗ್ಲಿಷ್ ಅಲ್ಲಿ ಹೇಳು, ಏನ್
ಯಾವ ನಾಮ?
ಕುಂಕುಮದ.
ಭರಣಿ?
ಕುಕುಮದ್.
ಕುಂಕುಮದ ಭರಣಿ.
ಕುಂಕುಮ.
ಏ ಸಖತ್ತಾಗೈತೆ ಕಣ್ರ,
ಓಕೆ, ನಿಜವಾಗ್ಲೂ ತುಂಬಾ ಎಲಿಗೆಂಟ್ ಆಗಿ ತುಂಬಾ ಯುನಿಕ್ ಆಗಿದೆ. ಅಂಡ್ ಒಂದ್ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ಓಕೆ, ಸೊ ಇದು ಹಾಗೆ ಜೊತೆ ಜೊತೆಗೆ ಅರ್ಶಿನ ಕುಂಕುಮ ಪ್ಯಾಕೆಟ್ ಕೂಡ ಕೊಟ್ಟಿದ್ದಾರೆ.
ನನ್ಗೆ ಇದಂತೂ ಸಖತ್ತಾಗೈತೆ, ನೋಡೋಣ ಅನಿಸ್ತೈತೆ.
ಆಮೇಲೆ ಟ್ರೇಯಲ್ಲಿ ಮುದ್ದಾಗಿ ಹಸು ಮತ್ತೆ ಕರು ಕೂಡ ಇದೆ.
ಐತೆ
ಎಸ್, ಸೊ ಇದಿಷ್ಟು ಜಿಶಾ ಆಕೃತಿ ಅವರ ಒಂದು ಗಿಫ್ಟ್ ಹ್ಯಾಂಪರು ಅವ್ರ ಕಡೆಯಿಂದ ನಮಗೆ ಸೆಲೆಬ್ರಿಟೀಸ್ ಕೊಡೋದಕ್ಕೋಸ್ಕರ ನಾವು ಮಾಡಿಸಿರುವಂಥದ್ದು. ಪ್ರೈಸು ತುಂಬಾ ಕಮ್ಮಿಯಲ್ಲಿ ಮಾಡ್ಕೊಟ್ಟಿದ್ದಾರೆ. So it's a beautiful cost ಅಲ್ಲಿ.
ಎಲ್ಲೂ ಕಾಂಪ್ರೂವ್ ಆಗಿಲ್ಲ, ಲೈಕ್ ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿರೋದೇ ಹಾಕಿದ್ದಾರೆ.
ಹಾ, ಕಡಿಮೆ ಪ್ರೈಸು ಅಂತ ಹೇಳ್ಬಿಟ್ಟು ಎಲ್ಲೂ ಕಾಂಪ್ರೋ ಆಗಿಲ್ಲ.
ಬಾಕ್ಸ್.
ಸೊ ಆವಾಗಲೇ ತೋರಿಸ್ದಂಗೆ ನಿಮ್ಗೆ ಇಷ್ಟೆಲ್ಲ ಮೆಟೀರಿಯಲ್ಸು ಇವರದ್ದು. ಆ್ಯಂಡ್ ತುಂಬ ಬ್ಯೂಟಿಫುಲ್ ಆಗಿ ಎಲಿಗೆಂಟ್ ಆಗಿ ಒಂದು ಏನು ಬ್ಯಾಸ್ಕೆಟ್ ಅಲ್ಲಿ ಇಷ್ಟು ಕ್ಯೂಟ್ ಆಗಿ ಗಿಫ್ಟ್ ಹ್ಯಾಂಪರ್ ಮಾಡಿದ್ದಾರೆ. ಇದ್ರ ಜೊತೆಗೆ ನೆಕ್ಸ್ಟ್ ನಾವು ಓಪನ್ ಮಾಡ್ತಾ ಇದ್ದೀವಿ
ಸೃಷ್ಟಿಕಲಾ ಅವರ ಗಿಫ್ಟ್ ಬಾಕ್ಸ್.
ಸೃಷ್ಟಿ ಕಲಾ ಅವರ ಗಿಫ್ಟ್ ಬಾಕ್ಸ್. ಎಸ್, ಸೊ
ಏಯ್ ಓಪನ್ ಮಾಡೋ, ಏನಾಯ್ತ ಬೇಗ
ಮಾಡಿ
ಒಂದ್ ನಿಮಿಷ
ನೋಡೋಣ.
ಮಾಡಿ ಮಾಡಿ.
ನೋಡ್ತೀನಿ.
ಇದ್ ನೋಡ್ದಾಗೆಲ್ಲ ಮನೋಜನ್ ಮದ್ವೆ ಕೊಟ್ಟದ್ದು, ಮನೋಜನ್ ಮದ್ವೆ ಕೊಟ್ಟದ್ದು ಅಂತಾರೆ.
ಎಸ್, ಸೊ ಇವರು ಒಂದ್ ಸ್ವಲ್ಪ ಯೂನಿಕ್ ಆಗಿ ಮಾಡಿದ್ದಾರೆ, ಇಲ್ಲಿ ನೋಡಿ.
ಸಿಂಪಲ್,
ಎಸ್ <laughs>
ಕಷ್ಟಪಟ್ಟು ತೆಗಿಯಂಗಿಲ್ಲ.
ಹಸು
ನಿಜವಾಗ್ಲೂ ಇದು ಎಷ್ಟು ಪ್ರೀಮಿಯಂ ಆಗೈತೆ ನೋಡಿ.
ಎಸ್
ಒಳ್ಳೆ ಯಾವ್ದೋ ಜ್ಯುವೆಲರಿ ಬಾಕ್ಸ್ ತರ ಇಲ್ವಾ?
ಸಖತ್ತಾಗೈತೆ,
ಎಸ್,
ನಾನು ಫಸ್ಟು ಯಾರಿದು ಸ್ವೀಟ್ ಬಾಕ್ಸ್ ತರಿಸ್ಬಿಟ್ಟವ್ರಲ್ಲ ಇಷ್ಟೊಂದು ಅನ್ಕೊಂಡೆ.
ಸಖತ್ತಾಗೈತೆ. ಓ
ವಾವ್, ಸೈಕಲ್ಲು.
ನೋಡಿ ಇವರು ಕೂಡ ತುಂಬಾ ಯುನಿಕ್ ಆಗಿರುವಂತ ಒಂದು ಸೈಕಲ್ನ ಕೊಟ್ಟಿದ್ದಾರೆ.
ಸೈಕಲ್ಲು
ಅಂಡ್ ತುಂಬಾ ಕಡಿಮೆ ಕಾಸ್ಟ್ ಅಲ್ಲಿ ಕೊಟ್ಟಿರೋದು.
ಇದು ಕೂಡ I think
ಹಾ, ಫ್ರೇಗ್ರೆನ್ಸ್ ಕ್ಯಾಂಡಲ್.
ಫ್ರೇಗ್ರೆನ್ಸ್ ಇರುವಂತ ಕ್ಯಾಂಡಲ್.
ಅಂಡ್ ಇದ್ರ ಜೊತೆಗೆ
ಚಿನ್ನನ ಬೆಳ್ಳಿ
ಓ,
ವಾವ್,
ಬಟ್ಲು ಸ್ಪೂನು,
ಬೆಳ್ಳಿ ಬಟ್ಲು.
ಬೆಳ್ಳಿ ಅಂದ್ರೆ ಇದು ಏನ್ ಬೆಳ್ಳಿ ಅಂತಾರೆ, ಜರ್ಮನ್ ಸಿಲ್ವರ್ದು ಇದು.
ಜರ್ಮನ್ ಸಿಲ್ವರ್ ಸ್ಪೂನು ಮತ್ತೆ ಬಟ್ಲು.
ಬಟ್ ಆದ್ರೂ It's good ಅಲ್ಲ,
ಸಖತ್ತಾಗಿದೆ.
ಸೂಪರ್.
ರೀಸನೇಬಲ್ ಪ್ರೈಸ್ ಅಲ್ಲಿ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಜನ ಕೇಳ್ಬೋದು ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಅಂತ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವೇ ಕಾಂಟ್ಯಾಕ್ಟ್ ಮಾಡಿ.
ಎಲ್ಲಕ್ಕಿಂತ ಇದನ್ ನೋಡ್ರು,
ಓ, ಇದು ಒಂದು ಕ್ಯಾಂಡಲ್ ಗೈಸ್.
<laughs> ಕ್ಯಾಂಡಲ್
ಈ ಕ್ಯಾಂಡಲ್ ನಂಗೆ ತುಂಬಾ ಇಷ್ಟ ಆಯ್ತು ನೋಡಿ.
ನಾನ್ ನೋಡೇ ಇರ್ಲಿಲ್ಲ.
ಒಳಗಡೆ ಶಂಕ ಮತ್ತೆ ಏನೇನೋ ಇದೆ.
ಒಳಗಡೆ ಶಂಕ ಮತ್ತೆ ಏನೇನೋ ಇದೆ.
ಏ ಇಲ್
ಹಾಗೆ ಹನಿ ವಿತ್ ಡ್ರೈ ಫ್ರೂಟ್ಸ್ ಕೊಟ್ಟಿದ್ದಾರೆ.
ಜೇನುತುಪ್ಪನ ಅದು, ನಾನು ಅದು ಕೂಡ ಕ್ಯಾಂಡಲ್ ಅನ್ಕಂಡೆ.
ನಾನೇನ್ ಅನ್ಕೊಂಡೆ, ಕ್ಯಾಂಡಲ್ ಬಟ್ಲೆ ಅನ್ಕೊಂಡೆ.
ಇಲ್ ನೋಡು,
ಇಲ್ಲಿ ನೋಡಿ ಇಲ್ಲಿ ಆಮೆ.
ಆಮೆ
ಇದು ಹ್ಯಾಂಡ್ ಮೇಡ್ ಇದು.
ಏನೇನ್ ಗಿಫ್ಟ್ ಹಾಕ್ಯವ್ರೆ.
ಎಸ್, ಇದು ಹ್ಯಾಂಡ್ ಮೇಡ್ ಬಳೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದು ಚಿನ್ನದಲ್ಲ, ಆಮೇಲೆ ಚಿನ್ನದಂತ ಕನ್ಫ್ಯೂಸ್ ಆಗ್ಬಿಟ್ಟಿರಾ.
ದಾರ,
ದಾರದ್ದು.
ಇಲ್ ನೋಡಿ
ರೇಷ್ಮೆ ದಾರ ತರ
ಹಾ, ರೇಷ್ಮೆ ದಾರ ತರ ಅಲ್ಲ, ರೇಷ್ಮೆ ದಾರನೇ ಇರ್ಬೇಕು ಮೋಸ್ಟ್ಲಿ.
ಏನೇನ್ ಗಿಫ್ಟು.
ಮೇ ಬಿ, ಗೊತ್ತಿಲ್ಲ.
ಹಾ,
ಅಯ್ಯಯ್ಯೋ,
ಅಂಡ್ ಪುಟಾಣಿ ಕೃಷ್ಣ, ಈ ಕೃಷ್ಣನು ಸಖತ್ತಾಗೈತೆ ನೋಡಿ.
ಎಸ್,
ಸಖತ್ತಾಗಿದೆ.
ಇದು ನೀವೇ ಇಟ್ಕೊಬಿಡಿ
ಯಾವ ತರ ಮಾಡವ್ರೆ.
ಒಂದು ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ.
ಫ್ಲವರ್.
ಭಾಗ್ಯಮ್ಮ. ಈ ಬ್ಲೌಸ್ ಪೀಸ್ ನಿಮ್ಗೆ ಮದುವೆಗೆ ತಪ್ಪದೆ ಬಂದ್ಬಿಡಿ.
ಸಖತ್ ಎಲಿಗೆಂಟ್ ಆಗಿದೆ.
23ನೇ ತಾರೀಕು ಅಕ್ಟೋಬರ್, ಸರಿನಾ?
ಯಶು ಯಶು ಮಂದೆ ಅಲ್ಲ ಅಲ್ಲ,
ಇಲ್ಲ, ನಾವು ಬ್ಲೌಸ್ ಪೀಸ್ ಯೂಸ್ ಮಾಡಲ್ಲ.
ಅವನ
ಮಮ್ಮಿ ಕರ್ಕೊಂಡು ಎಲ್ಲ ಬಂದು ಆಶೀರ್ವಾದ ಮಾಡ್ಬಿಡಿ.
ಅದ್ ನಮ್ಮ ಮನೆಗ್ ಬಂದ್ ಕೊಡ್ಬೇಕು, ನಾವ್ ನಿಮ್ ಮನೆಗ್ ಬಂದ್ ಕೊಡ್ತಾ ಇಲ್ವಾ?
ವೇಟ್ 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 ವೇಟ್, ಸಮಾಧಾನ. ಸೈಕಲ್ ತಗೊಂಡು ಬಂದ್ಬಿಡಪ್ಪ,
ಅವನ ಅರ್ಶಿನ ಕುಂಕುಮ ಇಟ್ಕೊಂಡಿಲ್ಲ ಆಗ್ಲೇ.
ನೀನ್ ಆಮೆ ತಕೊಂಡ್ ಬಂದ್ಬಿಡವ.
ಅದ್ರ ಮೇಲೆ ಕುತ್ಕೊಂಬ. ಸೊ ಇದಿಷ್ಟು ಇನ್ನೊಬ್ರದ್ದು ಗಿಫ್ಟ್ ಹ್ಯಾಂಪರು. ಅವರ ಹೆಸರು ಸೃಷ್ಟಿ ಕಲಾ ಅಂತ.
ಸೃಷ್ಟಿ ಕಲಾ. ಸೊ ಇವ್ರದ್ದು ಕೂಡ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನ ಮೆನ್ಷನ್ ಮಾಡಿರ್ತೀವಿ ಮತ್ತೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ. ನಿಮಗೂ ಕೂಡ ಈ ಥರ ಬ್ಯೂಟಿಫುಲ್ ಆಗಿರುವಂಥ ಗಿಫ್ಟ್ ಹ್ಯಾಂಪರ್ಸ್ ಬೇಕು ಅಂತ ಅಂದ್ರೆ
ರಿಟರ್ನ್ ಗಿಫ್ಟ್ ಹ್ಯಾಂಪರ್ ಬೇಕು ಅಂತಂದ್ರೆ ಖಂಡಿತವಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನಾವು ಕೂಡ ಕರ್ಸಿದೀವಿ. ಅಂಡ್ ಕಾಸ್ಟ್ ವೈಸ್ ಅಲ್ಲಿ ತುಂಬಾ ಬೆಸ್ಟ್ ಪ್ರೈಸ್ ಅನ್ನ ಕೊಟ್ಟಿದ್ದಾರೆ. ನಾನು ಕಾಸ್ಟ್ ಏನು ಕೇಳ್ತಿಲ್ಲ ಅಂತಂದ್ರೆ ನಮಗೊಂದು ಪ್ರೈಸ್ ಕೊಟ್ಟಿರ್ತಾರೆ, ನಿಮ್ಗೊಂದು ಪ್ರೈಸ್ ಇರತ್ತೆ. ಅಂದ್ರೆ ನಿಮ್ಗೊಂದು ಪ್ರೈಸ್ ಅಂದ್ರೆ ಜಾಸ್ತಿ ಅಂತಲ್ಲ, ನಾವ್ ಏನೇನ್ ಐಟಮ್ ತಗೊಂಡಿರ್ತೀವಿ ಅದ್ರ ತಕ್ಕನಾಗ ನಮಗ್ ಪ್ರೈಸ್ ಕೊಟ್ಟಿರ್ತಾರೆ.
ನೀವೇನ್ ಕಸ್ಟಮೈಸ್ ಮಾಡಿಸ್ಕೊಂಡಿರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ,
ಎಸ್, ಕಸ್ಟಮೈಸ್ 100% ಮಾಡ್ಕೊಡ್ತಾರೆ. ಸೊ ಹಂಗಾಗಿ ನಾವು ಕಸ್ಟಮೈಸ್ ಮಾಡಿರೋದು ಇದು ಅಪ್ರಾಕ್ಸಿಮೇಟ್ ನಾನು ನಿಮ್ಗೆ ಹೇಳ್ತಿರೋದು ಒಂದು 900 ರುಪೀಸ್ ಬಿತ್ತು ಇದು ಕಂಪ್ಲೀಟ್ ಆಗಿ.
ತುಂಬಾ ಚೆನ್ನಾಗೈತೆ.
ಅಂಡ್ ಅದು ಬಂದ್ಬಿಟ್ಟು ಒಂದು 700 ಸಮಥಿಂಗ್ ಏನೋ ಬಿತ್ತು. ಸೊ ಅದ್ರದ್ರ ಕಾಸ್ಟ್ ಇರುತ್ತೆ. ಹಂಗಾಗಿ ನಾನು ನಿಮಗೆ ಕಾಸ್ಟ್ ಹೇಳೋದ್ರಿಂದ ನೀವೇನಂತೀರಾ, 700 ಅಲ್ಲೇ ಕೊಡಿ, 900 ಅಲ್ಲೇ ಕೊಡಿ ಅಂತ ಹೇಳ್ತೀರಾ. ಬಟ್ ಅವ್ರಿಗೆ ಆ ಪ್ರಾಡಕ್ಟ್ಸ್ಗಳು ಆ ಟೈಮಲ್ಲಿ ಸಿಗುತ್ತಾ ಇಲ್ವಾ ಗೊತ್ತಿಲ್ಲ. ನಿಮಗೆ ಬೇಕಾಗಿರೋ ರೀತಿಯಲ್ಲಿ ಕಸ್ಟಮೈಸ್ ಪ್ರಾಡಕ್ಟ್ ಅನ್ನ ಮಾಡಿ ತಗೋಬಹುದು.
ಮಾಡಿ ಕೊಡ್ತಾರೆ.
ಅಂಡ್ ಸೊ ಇದು ಸೆಲೆಬ್ರಿಟೀಸ್ಗೆ ಕೊಡುವಂತ ಗಿಫ್ಟ್ ಹ್ಯಾಂಪರ್ ವಿತ್ ನಮ್ಮ ವೆಡ್ಡಿಂಗ್ ಕಾರ್ಡ್. ಎಸ್, ಎಷ್ಟು ಯುನೀಕ್ ಆಗಿರುವಂತ ವೆಡ್ಡಿಂಗ್ ಕಾರ್ಡ್ ಅನ್ನ ನನ್ನ ಸೆಲೆಕ್ಷನ್ ಇದು. ಆಕ್ಚುಲಿ ನಂದು ಮತ್ತೆ ನಮ್ಮ ಹುಡುಗಿ ಸೆಲೆಕ್ಷನ್ ಇದು.
ನಂಗೂ ವಾಟ್ಸಪ್ ಅಲ್ಲಿ ಫೋಟೋ ಕಳ್ಸಿದ್ರು.
ಹ್ಞೂ ಕಣ,
ಮತ್ ನನಗೆ ಯಾಕೆ ಕಳ್ಸಿದ್ರಿ? ಇದು ಆಮೇಲೆ ತೋರ್ಸೋಣ ಇರಿ, ಫಸ್ಟ್ ಇದು ತೋರ್ಸ್ಬೋಣ.
ಅಲ್ಲ ತೋರಿಸ್ಬಿಡೋಣ ವೆಡ್ಡಿಂಗ್ ಕಾರ್ಡ್ first.
ಇವ್ರು ನಮಗೂ ಕಳ್ಸ್ಬಿಟ್ಟು ಓಕೆ ಮಾಡ್ಬಿಟ್ಟು.
So this is our wedding card ನೋಡಿ, ಅದು ನಮ್ಮ ಮಿಸ್ಸಸ್ ಅವರು.
ಇದು ಮನೋಜ್ ಅವರು, ಇದು ನಮ್ಮ ಅತ್ತಿಗೆ ಅವರು. ಇಲ್ಲಿ ಮನೋಜ್ ವೆಡ್ಸ್ ರಶ್ಮಿ ಅಂತ ಹಾಕ್ಸಿದಾರೆ ನೋಡಿ.
ಸೊ ಈ ಒಂದು ಯುನಿಕ್ ಕಾರ್ಡ್ ಅನ್ನ ನಾವು ತಗೊಂಡಿದ್ದೇನಕ್ಕೆ ಅಂತಂದ್ರೆ, ಪಂಚೆ ಇದೆ ಅನ್ನೋ ಕಾರಣಕ್ಕೆ ನಮ್ಮ ಕನ್ನಡಿಗರ ಒಂದು ಸಂಸ್ಕೃತಿ ಆ ಸಂಸ್ಕೃತಿ ಎದ್ದು ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ವೆಡ್ಡಿಂಗ್ ಕಾರ್ಡ್ ಆಗಿ ನಾವು ಸೆಲೆಕ್ಟ್ ಮಾಡಿದ್ವಿ.
ಟ್ರೆಡಿಷನಲ್
ಸೊ ಜೊತೆಗೆ ನಮ್ಮ ವೆಡ್ಡಿಂಗ್ ಕಾರ್ಡ್ ಕಂಪ್ಲೀಟ್ ಆಗಿ ಹಿಂಗಿದೆ, ಮದುವೆ ಯಾವತ್ತು ಅಂತ ಗೊತ್ತೇ, ಸಂಪೂರ್ಣವಾಗಿ ಕನ್ನಡದಲ್ಲಿದೆ.
ಕನ್ನಡದಲ್ಲೇ ಇದೆ.
ನಾವೆಲ್ಲೂ ಇಂಗ್ಲಿಷ್ ಹಾಕಿಲ್ಲ. ಇಲ್ಲಿ ಒಂದು ಜಾಗದಲ್ಲಿ ಕನ್ನಡ ಹಾಕಕ್ ಆಗಲ್ಲ ಅಂತ ಅವ್ರು ಹೇಳಿದ್ದಕ್ಕೆ ಕನ್ನಡದಲ್ಲಿ ಹಾಕಿಲ್ಲ. ಅದು ಬಿಟ್ರೆ ಇನ್ ಮಿಕ್ಕಿದ ಎಲ್ಲಾ ಜಾಗದಲ್ಲೂ ಕನ್ನಡದಲ್ಲೇ, ಸ್ಪಷ್ಟವಾಗಿ ಕನ್ನಡದಲ್ಲೇ ಹಾಕ್ಸ್ತೀವಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. And thank you so much for watching. ಇದೇ ತರ ನೋಡ್ತಾ ಇರಿ. Love you all. Bye bye.